ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಅಜಯ್ ನೀಡ್ತಾರೆ, ಲೈವಿಗೆ ಜಾಯ್ನ್ ಆಗ್ತಿದ್ದಾರೆ. Ajay, okay, R B I hint ಕೊಡ್ತು, ಆ, ಅವರಿಗೋಸ್ಕರ ಬಲೆ ಬೀಸ್ತು ಪೊಲೀಸ್ ಇಲಾಖೆ. ಸೊ ಇನ್ವೆಸ್ಟಿಗೇಷನ್ ಹೇಗೆ ಆರಂಭ ಆಯಿತು, ಎಲ್ಲಿ ತನಕ ಬಂತು, ಒಂದು ಡೀಟೇಲ್ಸ್. ಇನ್ನೊಂದು ನಮಗೆ ಬಹಳ ಕುತೂಹಲ ಅನ್ನ- ಅನ್ನಿಸ್ತಾ ಇರೋದು, ಆಶ್ಚರ್ಯ ಅನ್ನಿಸ್ತಾ ಇರೋದು, ಈ ಕಾಲದಲ್ಲೂ ಇಂಥವ್ರು ನಂಬೋ ಜನ ನಮ್ಮ ಸುತ್ತಮುತ್ತ ಇದ್ದಾರಾ ಅಂತ. ಓವರ್ ಆಲ್ ಡೀಟೇಲ್ಸ್ ಕೊಡೋದಾದ್ರೆ ಅಜಯ್.
ಖಂಡಿತವಾಗ್ಲೂ ವಿಜಯ್, ಏನಂದ್ರೆ ಈ ಒಂದು ಪ್ರಕರಣದಲ್ಲಿ ಇಲ್ಲಿ ಆರೋಪಿಗಳು ಮಾಡಿರುವಂತಹ ಒಂದು ವಿಚಾರಗಳೇನಂತಂದ್ರೆ, ಇಲ್ಲಿ ಏನು ಬ್ಯಾನ್ ಆಗಿರುವಂತಹ ಎರಡ್ ಸಾವಿರ ರೂಪಾಯಿ ನೋಟನ್ನ ಹಿಡ್ಕೊಂಡು ಇಲ್ಲಿ ಮೋಸದ ಜಾಲದಿಂದ ಹಣ ಮಾಡುವಂತ ಉದ್ದೇಶವನ್ನು ಇವರು ಹೊಂದಿದ್ರು ಅಂತ ಇಲ್ಲಿ ಕ್ಲಿಯರ್ ಕಟ್ ಆಗಿ ಕೂಡ ಗೊತ್ತಾಗುತ್ತೆ. ಯಾಕಂದ್ರೆ ಈಗ ಕೆಲವೊಬ್ರು ಈಗ ರೈಸ್ ಪುಲ್ಲಿಂಗ್ ಆಗಿರ್ಬೋದು, ಮತ್ತೆ ಈ ರೀತಿಯಾದಂಥ ಕೆಲವೊಂದು ಕೇಸಸ್ಗಳನ್ನು ಕೂಡ ನಾವು ನೋಡ್ತಾ ಇರ್ತೀವಿ. ಅದೇ ರೀತಿಯಾಗಿ ಕೂಡ ಇದನ್ನು ಕೂಡ ಮೂವ್ ಮಾಡಿದ್ದಾರೆ. ಪ್ರಮುಖವಾಗಿ ಇಲ್ಲಿ ಎರಡ್ ಸಾವಿರ ರೂಪಾಯಿ ನೋಟ್ ಏನಿದೆ ಅದರಲ್ಲಿ ಕೆಲವೊಂದು ಎರಡ್ ಸಾವಿರದ ಹದಿನೆಂಟು ಅಥವಾ ಹತ್ತೊಂಬತ್ತರಲ್ಲಿ ಇರುವಂತಹ ಎಚ್ ಎಸ್ ಪ್ರಿಂಟ್ ಆಗಿರುವಂತಹ ಎಚ್ ಎಸ್ ಸೀರೀಸ್ನ ನೋಟನ್ನ ತಂದುಕೊಟ್ರೆ ನಾವು ಕೋಟ್ಯಾಂತರ ರೂಪಾಯಿ ಹಣದ ಮಳೆಯನ್ನ ಬರಿಸ್ತೀವಿ ಅಂತಲೂ ಕೂಡ ಇವರು ಹೇಳ್ತಾ ಇದ್ರು. ಇದನ್ನು ನಮ್ದಂಥ ಓರ್ವ ವ್ಯಕ್ತಿ ಏನಿದ್ದಾನೆ ಆತ ಕೂಡ ಇವರನ್ನ ಮಾತನ್ನ ನಂಬಿ ಎಲ್ಲಿ ಸಿಗತ್ತೆ ಎರಡ್ ಸಾವಿರ ರೂಪಾಯಿ ನೋಟು ಅಂತ ಕೂಡ ಹುಡ್ಕೊಂಡು ಹೋಗ್ತಾನೆ. ಹೋದಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ಒಬ್ಬ ಮುಬಾರಕ್ ಅಂತ ಹೇಳಿ ಕೂಡ ಸಿಗ್ತಾನೆ. ಅಂದ್ರೆ ಈ ಮುಬಾರಕ್ ಏನಿದ್ದಾನೆ ಇಲ್ಲಿ ಟ್ಯಾಂಪರ್ ಮಾಡುವಂತ ಕೆಲಸಕ್ಕೂ ಕೂಡ ಮುಂದಾಗ್ತಾನೆ. ಅಲ್ಲಿ ಎಲ್ಲ ಅಸಲಿ ಎರಡ್ ಸಾವಿರ ರೂಪಾಯಿ ನೋಟನ್ನು ಕೂಡ ಇಸ್ಕೊಳ್ತಾರೆ, ಆದ್ರೆ ಅಲ್ಲಿ ಎಚ್ ಎಸ್ ಇರೋದಿಲ್ಲ, ಬೇರೆ ಸೀರೀಸ್ ಇರುತ್ತೆ. ಸೊ ಹೀಗಾಗಿ ಆತ ಏನ್ ಮಾಡ್ತಾನೆ, ಎಚ್ ಎಸ್ ಅನ್ನ ಹಾಕ್ತಾನೆ, ಜೊತೆಗೆ ಅವ್ರಿಗೆ ಬೇಕಾಗಿರುವಂತ ನಂಬರ್ ಅನ್ನು ಕೂಡ ಅದ್ರಲ್ಲಿ ಹಾಕ್ತಾನೆ. ಅದನ್ನ ಹಾಕೊಂಡು ಆ ನಂತರ ಎಕ್ಸಾಂಪಲ್ಗೆ ಹೇಳೋದ್ರೆ ಈಗ ಎರಡು ಲಕ್ಷ ಏನಾದ್ರು ಪ್ರಿಂಟ್ ಮಾಡ್ಕೊಟ್ಟು ಆತ ನೋಟ್ ಕೊಟ್ರೆ ಅದಕ್ಕೆ ಅವರು ಮೂರು ಲಕ್ಷನ ಅವ್ರಿಗೆ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಅವನು ಇಲ್ಲಿ ಅವರು ಕೇಳದಂತಹ ನೋಟನ್ನ ಆತ ಕೊಟ್ಟಿರ್ತಾನೆ. ಸೊ ಹೀಗಾಗಿ ಒಂದು ಲಕ್ಷ ಹೆಚ್ಚಿನ ಹಣವನ್ನ ಕೂಡ ಆತ ಇಸ್ಕೊಂಡಿರ್ತಾನೆ. ಆಗ ಇವ್ರು ಏನು ಆ ಒಂದು ಎರಡು ಲಕ್ಷವನ್ನ ತಂದು ಇಲ್ಲಿ ಏನು ನಕಲಿ ಸ್ವಾಮೀಜಿಗಳಾಗಿರುವಂತಹ ಬಸವರಾಜ್ ಆಗಿರ್ಬೋದು, ಮತ್ತೆ ಮಲ್ಲಿಕಾರ್ಜುನ್ ಆಗಿರ್ಬೋದು, ಮತ್ತೆ ಇನ್ನೊಬ್ಬ ಮೋಹನ್ ಆಗಿರ್ಬೋದು, ಇವರ ಬಳಿ ಕೂಡ ಕೊಡ್ತಾನೆ. ಇವರು ಕೂಡ ಮೊದಲೇ ಒಂದು ಕಂಡೀಷನ್ ಕೂಡ ಹಾಕಿರ್ತಾರೆ, ಈ ಒಂದು ಪೂಜೆ ಮಾಡ್ಬೇಕಾದ್ರೆ ನಿಮ್ಮ ಕುಟುಂಬಸ್ಥರು ಯಾರು ಕೂಡ ಬರಬಾರ್ದು, ಈ ಕೇವಲ ಇಲ್ಲಿ ನೀವು ಕೆರೆ ಬಳಿ ಅಥವಾ ನದಿ ಬಳಿ ಬರಬೇಕು, ಆ ಸಂದರ್ಭದಲ್ಲಿ ನಾವು ಪೂಜೆಯನ್ನ ಮಾಡ್ತೀವಿ, ಅವಾಗ ಕೋಟ್ಯಾಂತರ ರೂಪಾಯಿ ಏನೋ ಮಳೆ ಬೀಳತ್ತೆ, ಆಗ ಏನೋ ಹಣ ಬೀಳತ್ತೆ, ಆಗ ನೀವು ಅದನ್ನ ತಗೊಂಡು ನಮಗೂ ಸ್ವಲ್ಪ ಕೊಟ್ಟೋಗಿ ಅನ್ನೋ ಒಂದು ಡೀಲನ್ನು ಕೂಡ ಅವ್ರು ಮಾಡ್ಕೊಂಡಿರ್ತಾನೆ. ಇದನ್ನು ಕೂಡ ನಮ್ದಂಥವ್ರು ಇವರು ಹೇಳೋ ಎಲ್ಲ ರೀತಿಯಾದಂಥ ಫಾಲೋಸನ್ನು ಕೂಡ ಫಾಲೋ ಮಾಡ್ತಾರೆ ಸ್ಟೆಪ್ಗಳನ್ನ. ಆಗ ಯಾವಾಗ ಅವ್ರು ಇಲ್ಲಿ ನೋಟು ಸರಿಯಾಗಿಲ್ಲ ಅಂತ ಹೇಳಿ ನೀವು ಒಂದ್ಸಲ ನೀರಲ್ಲಿ ಮುಳುಗಿ ಎದಳಿ ಅಂತ ಹೇಳಿ ಹೇಳ್ತಾರೆ. ಆಗ ತಕ್ಷಣ ಅವ್ರು ನೀರಲ್ಲಿ ಮುಳುಗಿ ಪೂಜೆ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿಂದ ಇವ್ರು ಎಸ್ಕೇಪ್ ಆಗ್ತಾರೆ. ಎಸ್ಕೇಪ್ ಆಗಿದ ನಂತರದಲ್ಲಿ ಸಾಕಷ್ಟು ಜನರು ಕೂಡ ಇವರ ಬಲೆಗೆ ಕೂಡ ಇಷ್ಟಿನ ಬಿದ್ದರೆ ಅಂತ ಗೊತ್ತಾಗಿದೆ. ಆದ್ರೆ ಇವರು ಇಲ್ಲಿ ಟೆಕ್ನಿಕಲಿ ಎಲ್ಲಿ ಎಡೆಯುತ್ತಾರೆ ಅಂದ್ರೆ ಆರ್ ಬಿ ಐಗೆ ಹೋಗಿ ಇವರು ಕ್ಯಾಶ್ ಅನ್ನ ಡೆಪಾಸಿಟ್ ಮಾಡ್ತಾರೆ. ಈಗಿರುವಂತ ಏನು ಐನೂರು ರೂಪಾಯಿ ಮುಖಬೆಲೆಯ ನೋಟನ್ನು ಕೂಡ ಇಸ್ಕೊಳ್ಳೋದಕ್ಕೂ ಕೂಡ ಮುಂದಾಗ್ತಾರೆ. ಅಲ್ಲಿಗೆ ಹೋದಂತ ಸಂದರ್ಭದಲ್ಲಿ ಇವರು ಟ್ಯಾಂಪರಿಂಗ್ ಮಾಡಿದಂತಹ ಎಪ್ಪತ್ತು ಎಚ್ ಎಸ್ ನೋಟ್ಗಳು ಕೂಡ ಆರ್ ಬಿ ಐಯಲ್ಲಿ ಸಿಗಾಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ಅಲ್ಲಿನ ಅಧಿಕಾರಿಗಳು ಕೂಡ ಡೌಟ್ ಬರುತ್ತೆ. ಯಾಕಂದ್ರೆ ಅಲ್ಲಿ ಆರ್ ಬಿ ಐ ಅಧಿಕಾರಿಗಳಿಗೆ ಗೊತ್ತಿರುತ್ತೆ ಯಾವ್ಯಾವ ನೋ ಸೀರೀಸ್ ನೋಟ್ಗಳಲ್ಲಿ ಎಷ್ಟೆಷ್ಟು ಇರುತ್ತೆ, ಯಾವ್ಯಾವ ಸಂದರ್ಭದಲ್ಲಿ ಇರುತ್ತೆ ಅಂತ ಹೇಳಿ. ಸೊ ಈಗ ಆಗ ಎಚ್ ಎಸ್ ಅಂತ ಇರುವಂತಹ ಎಪ್ಪತ್ತು ನೋಟ್ಗಳು ಒಂದೇ ಸೀರೀಸ್ ನಾವು ಸಿಕ್ಕಿರ್ತವೆ. ಆಗ ಅವರಿಗೆ ಡೌಟ್ ಬಂದು ತಕ್ಷಣ ಅಧಿಕಾರಿಗಳ ಗಮನ ತರ್ತಾರೆ. ಅಧಿಕಾರಿಗಳು ಕೂಡ ಏನು ಯಲ್ಸೂರ್ ಗೇಟ್ ಪೊಲೀಸರಿಗೂ ಕೂಡ ಗಮನಕ್ಕೆ ತರ್ತಾರೆ. ಆಗ ಯಾರು ಡೆಪಾಸಿಟಿಗೆ ಬಂದಿರ್ತಾರೋ ಅವರಲ್ಲಿ ಆಧಾರ್ ಕಾರ್ಡ್ ಆಗಿರ್ಬೋದು ಮತ್ತೆ ಅವರ ಡೀಟೇಲ್ಸ್ಗಳನ್ನು ಕೂಡ ಕೊಟ್ಟಿರ್ತಾರೆ. ಈಗ ನಾನೇ ಹೋದ್ರೂ ಕೂಡ ಅಲ್ಲಿ ಏನು ಹಣವನ್ನು ಎಕ್ಸ್ಚೇಂಜ್ ಮಾಡಿಸ್ಕೊಳ್ಳೋದಕ್ಕೆ ಹೋದ್ರೆ ನನ್ನ ಡೀಟೇಲ್ಸ್ ಸಂಪೂರ್ಣವಾಗಿ ಆರ್ ಬಿ ಐಗೆ ಕೊಟ್ಟು ಆ ನಂತರ ನಾನು ಹಣವನ್ನು ಎಕ್ಸ್ಚೇಂಜ್ ಮಾಡಬೇಕಾಗತ್ತೆ. ಆ ಸೊ ಹೀಗಾಗಿ ಆ ಸಂದರ್ಭದಲ್ಲಿ ಇವರು ಮಲ್ಲಿಕಾರ್ಜುನ್ ಮತ್ತೆ ಇಂಥವ್ರು ಹೋಗಿ ಅಲ್ಲಿ ಎಕ್ಸ್ಚೇಂಜ್ ಮಾಡುವಂತ ಸಂದರ್ಭದಲ್ಲಿ ಅವರ ಡೀಟೇಲ್ಸ್ ಅನ್ನು ಕೂಡ ಕೊಟ್ಟಿರ್ತಾರೆ. ಡೀಟೇಲ್ಸ್ ಕೊಟ್ಟು ಬಂದಿರ್ತಾರೆ. ಆಗ ಪೊಲೀಸರಿಗೂ ಕೂಡ ಒಂದ್ ರೀತಿ ಈ ರೀತಿಯಾದಂತ ಒಂದು ಜಾಲ ಇದೆ ಅಂತ ಹೇಳಿ ಕೂಡ ಗೊತ್ತಾಗತ್ತೆ. ಆಗ ಹೋಗಿ ನೋಡಿದಾಗ ಇವರ ಮೂರ್ ಜನ ಅಥವಾ ಇಬ್ರು ಹೆಸರು ಕೂಡ ಗೊತ್ತಾಗತ್ತೆ. ತಕ್ಷಣ ಅವರನ್ನ ಹಿಡಿಯುವಂತ ಕೆಲಸಕ್ಕೂ ಕೂಡ ಮಾಡಿ ಆನಂತರ ಅವರಿಗೆ ಪೊಲೀಸರ ಭಾಷೆಯಲ್ಲಿ ಬುದ್ಧಿ ಕಲಿಸಿದಾಗ ಎಲ್ಲ ವಿಚಾರಗಳನ್ನು ಕೂಡ ಬಾಯ್ಬಿಟ್ಟಿರುವಂಥದ್ದು. ಇನ್ನು ಪ್ರಮುಖವಾಗಿ ಇಲ್ಲಿ ಮುಬಾರಕ್ ಅಂತ ಹೇಳಿ ಏನು ಹಣವನ್ನ ಟ್ಯಾಂಪರಿಂಗ್ ಮಾಡ್ತಾ ಇದ್ದ, ಯಾವ್ಯಾವ ಸೀರೀಸ್ ಬೇಕೋ ಆ ರೀತಿಯಾಗಿ ಆತನ ಬಳಿನೂ ಕೂಡ ಈಗಾಗಲೇ ಪೊಲೀಸರು ಹೋಗಿ ಅಲ್ಲೂ ಕೂಡ ಆತನ ಬಳಿ ಇದ್ದಂತ ಕೆಲವೊಂದು ವಸ್ತುಗಳಾಗಿರ್ಬೋದು, ಮತ್ತೆ ಹಣ ಎಣಿಸುವಂತ ಮಿಷಿನ್ ಆಗಿರ್ಬೋದು, ಮತ್ತೆ ಟ್ಯಾಂಪರಿಂಗಿಗೆ ಬಳಸ್ತಿದ್ದಂತ ಮಿಷಿನ್ ಆಗಿರ್ಬೋದು, ಇದೆಲ್ಲವನ್ನೂ ಕೂಡ ಈಗಾಗಲೇ ಅವರ ಪೊಲೀಸರು ಕೂಡ ವಶಕ್ಕೆ ಪಡ್ಕೊಂಡು ಇನ್ನೂ ಯಾರು ಈ ಒಂದು ಜಾಲದಲ್ಲಿ ಇದಾರ ಅಂತ ಹೇಳಿ ಕೂಡ ಇದಾರ ಅಂತೇಳಿ ಆ ತನಿಖೆ ಕೂಡ ಮುಂದುವರಿಸಿದ್ದಾರೆ ಅಂತಾನೆ ಹೇಳ್ಬೋದು ವಿದ್ಯಾ.
ಅಜಯ್, ಈಗ ಈ ಹನ್ನೊಂದು ಜನರ ಟೀಮ್ ಇದೆಯಲ್ಲ, ಇವರೆಲ್ಲರೂ ಒಂದು ಸ್ನೇಹಿತರ, ಹೆಂಗ ಪರಿಚಯ, ಈ ಟೀಮ್ ಬಿಲ್ಡ್ ಆಗಿದೆ ಹೆಂಗೆ, ಅಂಡ್ ಯಾವ ಊರ್ನವ್ರು ಇವರು? ನಮ್ಮ ಕರ್ನಾಟಕದವ್ರೇನಾ?
ಆ ಈಗ ಮೂಲಗಳ ಪ್ರಕಾರ ಅಂದ್ರೆ ಪೊಲೀಸ್ ಮೂಲಗಳ ಪ್ರಕಾರ ಹಾವೇರಿ ಭಾಗದವರು ಇವರೆಲ್ಲರೂ ಕೂಡ ಅಂತ ಹೇಳಿ ಕೂಡ ಗೊತ್ತಾಗ್ತಿದೆ. ಆದ್ರೆ ಇವರು ಬರೀ ಕರ್ನಾಟಕದ ಕೆಲವೊಂದು ಜಿಲ್ಲೆಗಳು ಅಷ್ಟೇ ಅಲ್ಲದೆ ಆಂಧ್ರದಲ್ಲೂ ಕೂಡ ಇದೇ ರೀತಿಯಾಗಿ ಮಾಡ್ತಾ ಇದ್ರು ಅಂತಲೂ ಕೂಡ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆ ಕೂಡ ರೈಸ್ ಪುಲ್ಲಿಂಗು ಸಾಕಷ್ಟು ಒಂದ್ ರೀತಿ ಏನೋ ಸಾಕಷ್ಟು ಹೈಪನ್ನ ಸೃಷ್ಟಿ ಮಾಡಿತ್ತು. ಈಗ ಇದು ಒಂದ್ ರೀತಿಯಾದಂತ ಒಂದು ದೋಖ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಇವರೆಲ್ಲರೂ ಕೂಡ ಒಂದೇ ಟೀಮ್ನಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ಮುಬಾರಕ್ ಏನಿದ್ದಾನೆ ಇವರು ಟೀಮಲ್ಲಿ ಇರ್ಲಿಲ್ಲ. ಯಾರ್ಯಾರು ಇಲ್ಲಿ ಹಣವನ್ನ ಸಿಗತ್ತೆ ಅಂತ ಹೇಳಿ ಹೋಗ್ತಾರೋ ಅವರಿಗೆ ಇವರು ಕಾಂಟ್ಯಾಕ್ಟ್ಗಳನ್ನ ಕೊಡ್ತಾ ಇದ್ರು. ಅದರಲ್ಲೂ ಕೂಡ ಒಬ್ಬ ಮುಬಾರಕ್ ಅಂತಾನು ಹೇಳ್ಬೋದು. ಸೊ ಈಗ ಮುಬಾರಕ್ ಹತ್ರ ಹೋದ್ರೆ ನಾವು ಯಾವ ನೋಟು ಯಾವ ಸೀರೀಸ್ ಬೇಕು ಯಾವ ನಂಬರ್ ಬೇಕು ಅದೆಲ್ಲವನ್ನು ಕೂಡ ಆತ ಕ್ಲೀನಾಗಿ ರೆಡಿ ಮಾಡಿ ಕೊಡ್ತಾ ಇದ್ದ. ಅದನ್ನ ತಗೊಬಂದು ಇವ್ರು ಇಸ್ಕೊಳ್ತಾ ಇದ್ರು. ಆ ನಂತರ
ಅಲ್ಲ ಅಜಯ್, ಇಲ್ಲಿ ತನಕ ಈ ಟೀಮ್ ಎಷ್ಟು ಜನರನ್ನ ಬಕ್ರ ಮಾಡಿದೆ, ಅವ್ರು ಯಾರು ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ? ಹಿಂಗ್ ಮೋಸ ಆದ್ರೂ ಯಾಕೆ ಯಾರು ವಾಯ್ಸ್ ರೇಸ್ ಮಾಡಿಲ್ಲ? ಮರ್ಯಾದೆ ಹೋಗುತ್ತೆ ಅಥವಾ ನಾವು ತಗ್ಲ ಕಳ್ತೀವಿ ಅಂತನಾ?
ಖಂಡಿತವಾಗ್ಲೂ ಹೌದು. ಯಾಕಂದ್ರೆ ಈಗಾಗಲೇ ಫ್ಯಾಮಿಲಿ ಗೊತ್ತಾದ್ರೆ ಮತ್ತೆ ಬೇರೆ ರೀತಿಯಾಗಿ ಆಗತ್ತೆ, ಮತ್ತೆ ನಮ್ಮ ಮಾನ ಮರ್ಯಾದೆ ಹರಾಜಾಗತ್ತೆ ಅನ್ನೋ ಒಂದು ಉದ್ದೇಶದಿಂದಾಗಿ ಇಷ್ಟು ದಿನ ಯಾರು ಕೂಡ ಇದುವರೆಗೂ ಕೂಡ ಕಂಪ್ಲೇಂಟ್ ಕೊಟ್ಟಿಲ್ಲ. ಇಲ್ಲೂ ಕೂಡ ಯಾವುದೇ ದೂರುದಾರರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ. ಆರ್ ಬಿ ಐ ನಲ್ಲಿ ಸಿಕ್ಕಂತಹ ಕುರುಹಿಂದ ಅಂದ್ರೆ ಎಚ್ ಎಸ್ ಅನ್ನೋ ಒಂದು ಎಪ್ಪತ್ತು ಸೀರೀಸ್ ನೋಟ್ ಏನ್ ಕಂಟಿನ್ಯೂ ಆಗಿ ಸಿಕ್ತು, ಅದರಿಂದಾನೇ ಇಲ್ಲಿ ಗೊತ್ತಾಗಿದೆ ಹೊರತು ಯಾರು ಕೂಡ ಈ ಒಂದು ಕೇಸಲ್ಲೂ ಕೂಡ ದೂರುದಾರ ಬಂದು ಈ ರೀತಿಯಾಗಿ ನಂಗೆ ಮೋಸ ಮಾಡಿದ್ದಾರೆ ಅಂತ ಎಲ್ಲೂ ಕೂಡ ಕಂಪ್ಲೇಂಟ್ ಕೊಟ್ಟಿಲ್ಲ. ಸೊ ಹೀಗಾಗಿ ಈ ರೀತಿಯಾಗಿ ಸಾಕಷ್ಟು ಜನರು ಕೂಡ ಈವರೆಗೂ ಮೋಸ ಹೋಗಿದ್ದಾರೆ ಅಂತಲೂ ಕೂಡ ಗೊತ್ತಾಗಿದೆ. ಈಗಾಗಲೇ ಪೊಲೀಸರು ಕೂಡ ಅವರನ್ನ ಕಸ್ಟಡಿಗೆ ತಗೊಂಡು ಇನ್ನೂ ವಿಚಾರಣೆಯನ್ನ ಮಾಡ್ತಿದ್ದಾರೆ. ಎಲ್ಲೆಲ್ಲಿ ಎಷ್ಟೆಷ್ಟು ಮೋಸ ಮಾಡಿದೀರಾ, ಯಾರ್ಯಾರು ಇದರಿಂದ ಮೋಸಕ್ಕೊಳಗಾಗಿದ್ದಾರೆ, ಮತ್ತೆ ಇನ್ನೂ ಎರಡ್ ಸಾವಿರ ರೂಪಾಯಿ ನೋಟ್ ಎಲ್ಲೆಲ್ಲಿ ಇವ್ರಿಗೆ ಸಿಗ್ತಾ ಇದೆ, ಮತ್ತೆ ಎಲ್ಲೆಲ್ಲಿ ಟ್ಯಾಂಪರಿಂಗ್ ಮಾಡ್ತಾ ಇದ್ರು, ಬರೀ ಆ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ರಾ ಅಥವಾ ರಾಜ್ಯದಲ್ಲಿ ಮಾಡ್ತಾ ಇದ್ರಾ, ಬೆಂಗಳೂರಿನಲ್ಲಿ ಏನಾದ್ರು ಜ ಆ ರೀತಿಯಾದಂಥ ಜಾಲ ಇದೆಯಾ, ಹೀಗೆ ಸಾಕಷ್ಟು ವಿಚಾರಗಳನ್ನು ಕೂಡ ಒಳಗೊಂಡು ಪೊಲೀಸರು ಕೂಡ ಈಗಾಗಲೇ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಯಾ- ಪೊಲೀಸರು ಕೂಡ ಒಂದ್ ರೀತಿ ಶಾಕಿಗೆ ಒಳಗಾಗಿದ್ದಾರೆ. ಯಾಕಂದ್ರೆ ಇನ್ನು ಸಾಕಷ್ಟು ಜನರ ಬಳಿನೂ ಕೂಡ ಇವರು ಇದೇ ರೀತಿಯಾಗಿ ವಂಚನೆ ಮಾಡಿ ಹಣವನ್ನ ಮಾಡ್ತಿದ್ರು ಅಂತ ಕೂಡ ಗೊತ್ತಾಗಿರುವಂತದ್ದು. ಸೊ ಹಾಗಾಗಿ ಪೊಲೀಸರು ತನಿಖೆ ಇನ್ನು ಮುಂದುವರೆದಿದೆ. ಎಕ್ಸಾಕ್ಟ್ ಫಿಗರ್ಸ್ ಇನ್ನೂ ಕೂಡ ಗೊತ್ತಾಗಿಲ್ಲ ಅಂತ ಹೇಳ್ಬೋದು ವಿದ್ಯಾ.
ಓಕೆ, ಧನ್ಯವಾದ ಅಜಯ್ ಡೀಟೇಲ್ಸ್ಗೆ.